ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಒಂದು ಗೊಂದಲ ಶುರುವಾಗಿದೆ. congress ಘೋಷಣೆ ಮಾಡಿರುವಂತ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ನಿಲ್ಲಿಸ್ತಾ ಇದ್ದಾರೆ, ಅದು ಶಕ್ತಿ ಯೋಜನೆ, ಅಂದ್ರೆ ಮಹಿಳೆಯರ ಫ್ರೀ ಬಸ್ ಯೋಜನೆ ನಿಲ್ಲಿಸ್ತಾ ಇದ್ದಾರೆ ಅಂತ. ಸೊ ಹಾಗಾದ್ರೆ ನಿಲ್ಲಿಸ್ತಾ ಇದ್ದಾರಾ? ಸರ್ಕಾರ ಏನ್ ಉತ್ತರ ಕೊಟ್ಟಿದೆ? ನಿಜವಾಗ್ಲೂ ಹೈಕೊಟ್ ಇಂದ ಏನ್ ತೀರ್ಪು ಬಂದಿದೆ? ಹೈಕೊಟ್ ಅಲ್ಲಿ ಮನವಿ ಸಲ್ಲಿಸಿದ್ರಲ್ವಾ ಏನ್ ಸ್ಟೂಡೆಂಟ್ಸ್ಗಳು, ಸೊ ಆ ಒಂದು ಮನವಿಗೆ ಹೈಕೊಟ್ ಏನಂತ ಒಂದು ಪ್ರಶ್ನೆಯನ್ನ ಕೊಟ್ಟಿದೆ, ಅಥವಾ ಏನು ಉತ್ತರ ಕೊಟ್ಟಿದೆ, ಅಥವಾ ಏನ್ ತೀರ್ಪು ಕೊಟ್ಟಿದೆ, ಸೊ ಅದು ಕೂಡ ನೋಡೋಣ. ಹಾಗೇನೆ ಈ ಒಂದು ಶಕ್ತಿ ಯೋಜನೆಯನ್ನ ನಿಲ್ಲಿಸ್ತಾರಾ ಅಥವಾ ಇನ್ನೇನಾದ್ರೂ ರೂಲ್ಸ್ ತಂದಿದ್ದಾರಾ? ಇನ್ನ ಮತ್ತೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ಪಿಂಕ್ ಕಾರ್ಡ್ ತೆಗೆದುಕೊಳ್ಬೇಕು. ಪಿಂಕ್ ಕಾರ್ಡ್ 16 ರೂಪಾಯಿ ಬೆಲೆ ಬಾಳುತ್ತೆ. ಸೊ ಅದನ್ನೇ ನೀವು ತೆಗೆದುಕೊಂಡು ನೀವು ಇನ್ಮೇಲೆ ಓಡಾಡ್ಬೇಕು ಅಂತ ಹೇಳ್ತಿದ್ದಾರೆ ಒಂದ್ ಸ್ವಲ್ಪ ಜನ. ಅಥವಾ ಏನದು ಶಕ್ತಿ ಯೋಜನೆ ಬಂದೇ ಮಾಡ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನ್ ನಡೀತಾ ಇದೆ ಸರ್ಕಾರದಲ್ಲಿ? ನಿಜವಾಗ್ಲೂ ಈ ಒಂದು ಶಕ್ತಿ ಯೋಜನೆಯನ್ನ ನಿಲ್ಲಿಸ್ತಾ ಇದ್ದಾರಾ, ಬಂದ್ ಮಾಡೇ ಬಿಡ್ತಾರಾ? ಇದಕ್ಕೆ ಸಿಎಂ ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ, ಓಕೆನಾ? ಸೊ ಯಾವುದೇ ಒಂದು ವಿಡಿಯೋ ಆದ್ರೂ ನೀವು ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ, ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಪೂರ್ತಿ ವಿಡಿಯೋ ನೋಡಿ, ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ, ಓಕೆನಾ? ಸೊ ಮೊದಲನೇದಾಗಿ, congress ಅಧಿಕಾರಕ್ಕೆ ಬರುವ ಮುನ್ನ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲಿ ಈಗ ಯಶಸ್ವಿಯಾಗಿ ಸಾಕ್ತಾ ಇರೋದು ಯಾವ್ದಪ್ಪ ಅಂದ್ರೆ ಒಂದು ಶಕ್ತಿ ಯೋಜನೆ, ಓಕೆನಾ? ಸೊ ಒಂದು ಶಕ್ತಿ ಯೋಜನೆಯಲ್ಲಿ ಹಲವಾರು ಅಡೆತಡೆಗಳು ಬಂದವು. ಸೊ ಯಾವುದೇ ಕಾರಣಕ್ಕೂ ಸರ್ಕಾರ ಜಗ್ಲಿಲ್ಲ, ಆರಾಮಾಗಿ ಮುನ್ನಡೆಸ್ಕೊಂಡು ಹೋಗ್ತಾನೆ ಇದೆ. ಸೊ ಈಗ ಶಕ್ತಿ ಯೋಜನೆಯಲ್ಲಿ ಒಂದು ಎಲ್ಲ ಕಡೆ ಗೊಂದಲ ಶುರುವಾಗಿತ್ತು. ಸೊ ಫಾರ್ ಎಕ್ಸಾಂಪಲ್, ನೀವು ಒಂದ್ ವೀಕ್ ಲಾಸ್ಟ್ ವೀಕ್ ನೋಡಿರಬಹುದು, DK Shivakumar ಅವರು. ಸೊ ಅವ್ರಿಗೆ ಪರ್ಸನಲ್ ಆಗಿ ಎಲ್ಲರೂ ಕೂಡ ಅಂದ್ರೆ ಮಹಿಳೆಯರು ಮೆಸೇಜ್ ಆಗ್ತಾ ಇದ್ರಂತೆ, ಅಂದ್ರೆ ಮೇಲ್ ಮಾಡ್ತಾ ಇದ್ರಂತೆ, ಶಕ್ತಿ ಯೋಜನೆ ನಮ್ಗೆ ಪ್ರಯೋಜನ ಇಲ್ಲ, ನಿಲ್ಸ್ಬಿಡಿ, ನಮ್ಗೆ ದುಡ್ಡು ಕೊಟ್ಟು ಓಡಾಡುವಂತ ಸಾಮರ್ಥ್ಯ ಇದೆ ಅಂತ ಹೇಳ್ತಾ ಇದ್ರು ಅಂತ ಸ್ವತಃ DK Shivakumar ಅವರೇ ಹೇಳ್ತಾ ಇದ್ರು. ಸೊ ಅದರಿಂದ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ನಾವು ನಿಲ್ಲಿಸ್ಬೇಕು, ನಾವು ನಿಲ್ಲಿಸ್ತೀವಿ ಅಂತ ಒಂದಿಷ್ಟು ಮಾತುಗಳನ್ನ ಆಡಿದ್ರು. ಏನಪ್ಪಾ ಅಂದ್ರೆ, ನಾವು ಶಕ್ತಿ ಯೋಜನೆಯನ್ನ ನಿಲ್ಲಿಸ್ಬಿಡೋಣ, ಯಾಕಂದ್ರೆ ಮಹಿಳೆಯರಿಗೆ ನಾವು ದುಡ್ಡು ಕೊಟ್ಟು ಓಡಾಡ್ತೀವಿ ಅಂತ ಅವರೇ ಹೇಳ್ಬೇಕಾದ್ರೆ ನಾವ್ ಯಾಕೆ ಈ ಯೋಜನೆಯನ್ನ ಮುಂದುವರಿಸಬೇಕು? ಸಾಲದಲ್ಲಿ ನಾವು ಸಾಲ ಮಾಡಿ ಸರ್ಕಾರದಿಂದ ಸರ್ಕಾರಕ್ಕೆ ಸಾಲ ಆಗ್ತೈತೆ, ಹೊರೆ ಆಗ್ತೈತೆ ಅಂದ್ರೆ ನಾವು ಯಾಕೆ ಈ ಒಂದು ಯೋಜನೆಯನ್ನ ಮುಂದುವರಿಸಬೇಕು? ನಾನು ಅಂದ್ರೆ ಸಾರಿಗೆ ಸಚಿವರೊಂದಿಗೆ ಮಾತನಾಡಿ ಈ ಒಂದು ಯೋಜನೆಯನ್ನ ನಿಲ್ಲಿಸ್ತೀನಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಸೊ ಆ ಮಾತುಗಳಿಗೆ ಸಿಎಂ siddaramaiah ಏನ್ ಹೇಳಿದ್ರಪ್ಪ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನ ನಿಲ್ಸಲ್ಲ, ಓಕೆನಾ? ಸೊ ತಂದ್ರೆ ಇನ್ನು ರೂಲ್ಸ್ ಗಳನ್ನೇ ತರ್ತೀವಿ ಮಾತ್ರ, ಶಕ್ತಿ ಯೋಜನೆಯನ್ನ ನಿಲ್ಸಲ್ಲ ಅಂತ ಹೇಳಿದ್ರು. ಸೊ ಅದೇ ಒಂದು ವೀಕ್ ಆದ್ಮೇಲೆ DK Shivakumar ಅವರು ಹೇಳಿದ್ರು, ಸೊ ನಾವು ಕೂಡ ನಿಲ್ಸಲ್ಲ, ನನ್ನ ಮಾತನ್ನ ನಾನು ವಾಪಸ್ ತಗೋತೀನಿ, ಮಹಿಳೆಯರು ನಿಮ್ಗೆ ಕೊಡೋ ಸಾಮರ್ಥ್ಯ ಇದ್ರೂ ಕೂಡ ನಾವು ಕೊಟ್ಟಿರೋದು ಬಡವರಿಗಾಗಿ, ಯಾರಿಗೆಲ್ಲ ದುಡ್ಡು ಕೊಟ್ಟು ಓಡಾಡಕ್ಕಾಗಲ್ಲಲ್ವಾ, ಸೊ ಅಂತವರಿಗೆ ಈ ಒಂದು ಯೋಜನೆಯನ್ನ ನಾವು ತಂದಿದ್ದೀವಿ, ಹಾಗಾಗಿ ನಾವು ಶಕ್ತಿ ಯೋಜನೆಯನ್ನ ನಿಲ್ಸಲ್ಲ ಅಂತ DK Shivakumar ಅವರು ತಮ್ಮ ಮಾತನ್ನ ವಾಪಸ್ ತಗೊಂಡ್ರು. ಇನ್ನ ಸಿಎಂ siddaramaiah ಅವರು ಏನ್ ಹೇಳಿದ್ರಪ್ಪ ಅಂದ್ರೆ, ಯಾರ ಮಾತಿಗೂ ಕೂಡ ತಲೆ ಕೊಡಬೇಡಿ, ಶಕ್ತಿ ಯೋಜನೆಯನ್ನ ನಾವು ಮುಂದುವರಿಸ್ತಾನೆ ಇರ್ತೀವಿ, congress ಸರ್ಕಾರ ಇರುವವರೆಗೂ ಬಂದಾಗಲ್ಲ ಅಂತ ಹೇಳಿದ್ರು. ಸೊ ಇದೊಂದ್ ಕಡೆ ಇಟ್ರೆ, ಇನ್ನೊಂದ್ ಕಡೆ ಈಗಾಗಲೇ ಈ ಶಕ್ತಿ ಯೋಜನೆಯಿಂದ ಹಲವಾರು ರೀತಿಯಾಗಿ ಸೊ ಒಂದು ವಯಸ್ಸಾದವ್ರಿಗಾಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗಾಗಿರ್ಬಹುದು ಅಥವಾ ಹಿರಿಯ ನಾಗರಿಕರಿಗೆ, ಹೀಗೆ ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇತ್ತು. ನಮ್ ಬಸ್ ಹತ್ತಕ್ಕೆ ತೊಂದರೆ ಆಗಿತ್ತು, ಎಷ್ಟೋ ಜನರಿಗೆ ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ ಮಕ್ಕಳಿಗೆ, ಹಾಗೆ ಸ್ಟೂಡೆಂಟ್ಸ್ಗೆ ಕಾಲೇಜ್ಗೆ ಹೋಗಕ್ ಆಗ್ತಾ ಇರ್ಲಿಲ್ಲ, ವಯಸ್ಸಾದವ್ರಿಗೆ ಬಸ್ ಹತ್ತಕ್ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ರಶ್ ಆಗ್ತಾ ಇತ್ತು. ಸೊ ಇದನ್ನೆಲ್ಲ ನೋಡಿ ಕಾನೂನು ಸ್ಟೂಡೆಂಟ್ಸ್ ಅಂದ್ರೆ ಕಾನೂನು ವಿದ್ಯಾರ್ಥಿಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಹೈಕೋರ್ಟ್ಗೆ ಒಂದು ಮನವಿಯನ್ನ ಸಲ್ಲಿಸ್ತಾರೆ. ಸೊ ಆ ಮನವಿಯಲ್ಲಿ ಏನ್ ಬರ್ದಿದ್ರಪ್ಪ ಅಂದ್ರೆ, ನಮಗೆ ಈ ಶಕ್ತಿ ಯೋಜನೆ ಬಂದಾಗಿನಿಂದ ಯಾವುದೇ ಕಾರಣಕ್ಕೂ ಕ್ಲಾಸ್ಗಳನ್ನ ಸರಿಯಾಗಿ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ, ಹಾಗೇನೆ ಎಕ್ಸಾಮ್ಗಳನ್ನ ಸರಿಯಾಗಿ ಬರೆಯಕ್ ಆಗ್ತಾ ಇಲ್ಲ. ಸೊ ಅದರಿಂದ ನೀವು ನಿಲ್ಸಿ, ನಮ್ಗೆ ಸರ್ಕಾರಕ್ಕೆ ನಾವು ಎಷ್ಟೋ ಸಾರಿ ಮನವಿ ಮಾಡಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ. ಸೊ ಕೋರ್ಟ್ ನೀವಾದ್ರೂ ನಮ್ಗೆ ಹೆಲ್ಪ್ ಮಾಡಿ ಅನ್ನೋ ನಿಟ್ಟಿನಲ್ಲಿ ಹೈಕೋರ್ಟ್ಗೆ ವಿದ್ಯಾರ್ಥಿಗಳು ಮನವಿಯನ್ನ ಸಲ್ಲಿಸಿದ್ರು. ಸೊ ಆ ಮನವಿಗೆ ಒಂದು ಸಾರಿ ಮುಂದೂಡ್ತಾನೆ ಇತ್ತು. ಅಂದ್ರೆ ಕೋರ್ಟ್ ಏನ್ ಮಾಡ್ತು ಅಂದ್ರೆ ಒಂದ್ ವಾರಗಳ ಕಾಲ, 2 ವಾರಗಳ ಕಾಲ, 1 ತಿಂಗಳು, ಸೊ ಈ ರೀತಿ ಮುಂದೂಡ್ತಾನೆ ಬಂತು ಅಂದ್ರೆ ತೀರ್ಪಿಗಾಗಿ. ಸೊ ಇಷ್ಟು ದಿನ ತೀರ್ಪಿಗೆ ಮುಂದೂಡಿ ಈಗ ಏನ್ ಹೇಳ್ತಾ ಇದೆ ಕೋರ್ಟ್ ಅಂದ್ರೆ, ಇಷ್ಟು ದಿನ ಅಂದ್ರೆ ಈ congress ಸರ್ಕಾರ ಬರುವ ಮುನ್ನ ಆಗಿರಬಹುದು ಅಥವಾ ಅವರು free bus ಯೋಜನೆಯನ್ನ ನಿಲ್ಲಿಸಿ ಅಂತ ಹೇಳುವ ಮುನ್ನ ಆಗಿರಬಹುದು, ನಿಮಗೆ ಈ ಒಂದು ಬಸ್ ರಶ್ ಆಗುವಂತಹ ತೊಂದರೆ ಇರ್ಲಿಲ್ವಾ ಅಂತ ಏನು ವಿದ್ಯಾರ್ಥಿಗಳಿಗೆ ಮನವಿಯನ್ನ ಮಾಡಿದ್ರು. ಓಕೆನಾ? ಸೊ ಮನವಿ ಅನ್ನೋಕ್ಕಿಂತ ಪ್ರಶ್ನೆ ಮಾಡಿದ್ರು. ಸೊ ಪ್ರಶ್ನೆ ಮಾಡಿದ್ರು ಏನಪ್ಪಾ ಅಂದ್ರೆ, ನಿಮ್ಗೆ ಮೊದಲು ರಶ್ ಆಗ್ತಾ ಇರ್ಲಿಲ್ವಾ, ಇವಾಗೇ ರಶ್ ಆಗ್ತಾ ಇದೆಯಾ, ಇವಾಗೇ ಈ ತೊಂದರೆ ಆಗ್ತಾ ಇದೆಯಾ ಅಂತ. ಸೊ ಕೋರ್ಟ್ ಯಾಕೆ ಈ ಒಂದು ಡಿಸಿಷನ್ ಹೇಳುತ್ತು ಅಂದ್ರೆ, ಯಾಕೆ ಈ ಹೇಳಿಕೆಯನ್ನ ಹೇಳಿದ್ರು ಅಂದ್ರೆ, ಹಳ್ಳಿ ಕಡೆ ನೀವು ನೋಡಿರ್ಬಹುದು, ಮೊದಲನೇ ಅಂದ್ರೆ ಈ ಒಂದು ಯೋಜನೆ ಬರೋಕ್ಕಿಂತ ಮುಂಚೆನೂ ಕೂಡ ಎಷ್ಟೋ ಬಸ್ಗಳು ರಶ್ ಆಗ್ತಾ ಇತ್ತು. ನಾವು ವಿಡಿಯೋದಲ್ಲಿ ನೋಡಿರ್ಬಹುದು ಅಥವಾ ಖುದ್ದು ನೀವೇ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿರ್ತೀರಾ, ಯಾರೊಬ್ರು ಕೂಡ ನೀವು ಕಮೆಂಟ್ ಮಾಡಿ ಯಾರಾದ್ರೂ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ. ಸೊ ಈ congress ಸರ್ಕಾರ ಬರುವ ಮುನ್ನ ಕೂಡ ಒಂದಿಷ್ಟು ಹಳ್ಳಿಗಳಲ್ಲಿ ಬಸ್ ತೊಂದರೆ ಇತ್ತು, ಬಸ್ಗಳು ರಶ್ ಆಗಿ ಬರ್ತಾ ಇತ್ತು ಅಲ್ವಾ. ಸೊ ಆ ಒಂದು ತಲೆಯಲ್ಲಿ ಇಟ್ಕೊಂಡು highcourt ಈ ರೀತಿ ಒಂದು ಹೇಳಿಕೆಯನ್ನ ಕೊಡ್ತಾ ಅಥವಾ ಪ್ರಶ್ನೆ ಮಾಡ್ತಾ ಅಂತ ಎಲ್ಲರೂ ತಲೆಯಲ್ಲೂ ಓಡಾಡ್ತಾ ಇದೆ. ಓಕೆನಾ? ಸೊ ಆದ್ರೆ ಪ್ರಶ್ನೆಯನ್ನ ಮಾಡಿದೆ, ಆದ್ರೆ ಇನ್ನೂ ಕೂಡ ಬಂದ್ ಮಾಡಿ ಅಂತ ತೀರ್ಪನ್ನ ಕೊಟ್ಟಿಲ್ಲ. ಆದ್ರೆ ಎಷ್ಟೋ ಜನರು ಅನ್ಕೊಂಡ್ಬಿಟ್ಟಿದ್ದಾರೆ highcourt ತೀರ್ಪು ಕೊಟ್ಟಿದೆ, ಬಂದ್ ಮಾಡ್ತಾ ಇದ್ದಾರೆ ಅಂತ ಎಷ್ಟೋ ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ಅನ್ಕೊಂಡಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇನ್ನೂ ಕೂಡ ಅವರು ಸರಿಯಾಗಿ ತೀರ್ಪನ್ನ ಕೊಟ್ಟಿಲ್ಲ. ಬರೀ ಕಾಯ್ದಿರ್ಸೋದಾಗಿರ್ಬಹುದು ಅಥವಾ ಮುಂದೂಡ್ಸೋದಾಗಿರ್ಬೋದು ಅಥವಾ ಪ್ರಶ್ನೆ ಕೇಳೋದಾಗಿರ್ಬೋದು, ಬರೀ ಇದೇ ಮಾಡ್ತಾ ಇದೆ. ಆದ್ರೆ 2-3 ಸಾರಿ ಕೂಡ ಕಾನೂನು ವಿದ್ಯಾರ್ಥಿಗಳು ಅವ್ರಿಗೆ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯಾಗಿ ಅಲ್ಲಿ ಪ್ರಯೋಜನ ಆಗಿಲ್ಲ.
ಆದ್ರೆ ಸರ್ಕಾರ ಕೂಡ ಯಾವುದೇ ರೀತಿಯಾಗಿ ನಾವು ನಿಲ್ಸಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇನ್ನ ಇದೊಂದ್ ಕಡೆ ಆದ್ರೆ, ನಿಲ್ಸಲ್ಲ ಅನ್ನೋದೊಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಮತ್ತಿಷ್ಟು ರೂಲ್ಸ್ ಗಳನ್ನ ತರ್ತಾರೆ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಏನಪ್ಪಾ ರೂಲ್ಸ್ ಅಂದ್ರೆ, ಪಿಂಕ್ ಕಾರ್ಡ್ ಕೊಡ್ತಾರೆ. ಇನ್ ಮುಂದೆ ಎಲ್ಲಾ ಮಹಿಳೆಯರು ಓಡಾಡ್ಬೇಕು ಅಂದ್ರೆ ಆಧಾರ್ ಕಾರ್ಡ್ ತೋರಿಸೋ ಹಾಗಿಲ್ಲ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಅಂದ್ರೆ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಬಸ್ ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಇನ್ ಮುಂದೆ ಏನಪ್ಪಾ ಅಂದ್ರೆ ಪಿಂಕ್ ಕಾರ್ಡ್ ಅನ್ನ ತೋರಿಸಿ ನೀವು ಪ್ರಯಾಣ ಮಾಡಬೇಕು ಅಂತ ಎಲ್ರಿಗೂ ಕೂಡ ಹೇಳ್ತಾ ಇದ್ದಾರೆ. ಈಗ DK Shivakumar ಅವರೇ ಖುದ್ದು ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ, ಇನ್ ಮುಂದೆ ನೀವು ಬಸ್ ಅಲ್ಲಿ ಓಡಾಡ್ಬೇಕು ಅಂದ್ರೆ ಪಿಂಕ್ ಕಾರ್ಡ್ ಬೇಕಾಗುತ್ತೆ. ಸೊ ಈ ಒಂದು ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ free bus ಯೋಜನೆ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತ ಮಾತನ್ನ ಅವರು ಆಡಿದ್ರು. ಅದನ್ನ ಅಲ್ಲಿಗೆ ಬಿಟ್ಟಿದ್ರು. ಆದ್ರೆ ಯಾವುದೇ ಚರ್ಚೆ ಇದುವರೆಗೂ ಆಗಿರ್ಲಿಲ್ಲ. ಆದ್ರೆ ಈಗ ಮತ್ತೆ ಆ ಒಂದು ಚರ್ಚೆ ಶುರುವಾಗಿದೆ. ಏನಪ್ಪಾ ಅಂದ್ರೆ, ಇನ್ ಮುಂದೆ ಮಹಿಳೆಯರು ಬಸ್ ಅಲ್ಲಿ ಓಡಾಡ್ಬೇಕಾದ್ರೆ ಆಧಾರ್ ಕಾರ್ಡ್ ಆಗಿರ್ಲಿ ಅಥವಾ ಐಡೆಂಟಿ ಕಾರ್ಡ್ ಆಗಿರ್ಲಿ, ಸೊ ಯಾವ್ದು ಕೂಡ ತೋರಿಸೋ ಹಾಗಿಲ್ಲ. ನಾವು ಸರ್ಕಾರದಿಂದ ಕೊಡುವಂತ ಪಿಂಕ್ ಕಾರ್ಡ್ ಅನ್ನ ತೋರಿಸಿದ್ರೆ ಮಾತ್ರ ಅವರು ಓಡಾಡೋಕೆ ಸಾಧ್ಯ ಅಂತ ಹೇಳಿದ್ರು. ಸೊ ಆ ಒಂದು ಪಿಂಕ್ ಕಾರ್ಡ್ಗೆ free ಆಗಿ ಕೊಡೋ ಹಾಗಿಲ್ಲ. ಏನ್ ಚರ್ಚೆ ನಡೀತಾ ಇದೆ ಅಂದ್ರೆ, ಪಿಂಕ್ ಕಾರ್ಡ್ ಅನ್ನ ನಾವು free ಆಗಿ ಕೊಡಲ್ಲ, 16 ರೂಪಾಯಿ ಅದಕ್ಕೆ ನಾವು ಚಾರ್ಜ್ ಮಾಡ್ತೀವಿ ಅಂತ ಒಂದು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಅದನ್ನ ಹೇಳಿಲ್ಲ, ಅಂತಿಮವಾಗಿ ತೀರ್ಮಾನ ತಗೊಂಡು ಎಲ್ಲೂ ಕೂಡ ಘೋಷಣೆಯನ್ನ ಮಾಡಿಲ್ಲ. ಆದ್ರೆ ತಮ್ಮೊಳಗೆ ಅಂದ್ರೆ ರಾಜಕೀಯದಲ್ಲಿ ಅವ್ರೇನ್ ಮಾಡ್ತಾ ಇದ್ದಾರೆ, ಪಕ್ಷ ಪಕ್ಷದವರೆಲ್ಲ ಸೇರ್ಕೊಂಡು ತೀರ್ಮಾನವನ್ನ ನಡೆಸ್ತಾ ಇದ್ದಾರೆ. 16 ರೂಪಾಯಿಯ ಪಿಂಕ್ ಕಾರ್ಡ್ ಅನ್ನ ಅವರು ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಸಿದ್ಧತೆ ನಡೀತಾ ಇದೆ ಅಷ್ಟೇ, ಓಕೆನಾ? ಸೊ ಇನ್ನೂ ಕೂಡ ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡಿ ಜಾರಿಗೆ ತಂದಿಲ್ಲ. ಆದ್ರೆ ಇನ್ನು ಮುಂದೆ ಏನಾದ್ರೂ ಅದನ್ನ ಜಾರಿಗೆ ತಂದ್ರೆ ಮಹಿಳೆಯರೆಲ್ಲರೂ ಕೂಡ 16 ರೂಪಾಯಿಯ ಪಿಂಕ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ನೀವು ಬಸ್ಸಲ್ಲಿ ಓಡಾಡ್ಬೇಕಾಗುತ್ತೆ, ಓಕೆನಾ? ಸೊ free ಅಂತ ಹೇಳಿದ್ರು, ಆದ್ರೆ 16 ರೂಪಾಯಿ ಯಾಕೆ ತೆಗೆದುಕೊಳ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಕೇಳ್ಬಹುದು. ಆದ್ರೆ ಅದು ಕಾರ್ಡ್ ಇದೆ, ಒನ್ ಟೈಮ್ ಮಾತ್ರ ನಿಮ್ಮ ಹತ್ರ ಇಸ್ಕೋತಾರೆ. ಯಾವಾಗ್ಲೂ ಕೊಟ್ಟು ಓಡಾಡ್ಬೇಕಾ ಅಂತ ಪ್ರಶ್ನೆ ಇದ್ರೆ, ಸೊ ಯಾವಾಗ್ಲೂ ಕೊಟ್ಟು ಓಡಾಡೋ ಹಾಗಿಲ್ಲ. ನೀವೇನ್ ಕಾರ್ಡ್ ಮಾಡಿಸ್ಕೋತಿರಲ್ವಾ, ಆ ಒಂದು ಪಿಂಕ್ ಕಾರ್ಡ್, ಅವಾಗ ಮಾತ್ರ ಒನ್ ಟೈಮ್ ಇನ್ವೆಸ್ಟ್ ಅನ್ನೋ ಹಾಗೆ ನೀವು 16 ರೂಪಾಯಿ ಕೊಟ್ಟು ಆ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬೇಕಾಗತ್ತೆ, ಓಕೆನಾ? ಸೊ ಅದನ್ನ ಎಲ್ಲೆಲ್ಲಿ ಮಾಡಿಸ್ಬೇಕು ಅಂತ ಅವ್ರು ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಹತ್ತಿರದ ಗ್ರಾಮ 1 ಆಗಿರಬಹುದು, ಬೆಂಗಳೂರು 1 ಆಗಿರ್ಬೋದು, ಸೇವಾ ಸಿಂಧು ಆಗಿರ್ಬೋದು, ಹೀಗೆ ಆನ್ಲೈನ್ ಸೆಂಟರ್ ಅಲ್ಲಿ, ಓಕೆ, ಈ ರೀತಿ CSC centre ಅಲ್ಲಿ ಅವರು ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ government ಅಥರೈಸ್ಡ್ ಏನ್ ಕೊಟ್ಟಿರ್ತಾರಲ್ವಾ ಅವರ ಒಂದು ಬ್ರಾಂಚಸ್ ಅನ್ನ, ಸೊ ಅಲ್ಲಿ ಕೊಡಬೇಕು ಅಂತ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಈ ಒಂದು ಶಕ್ತಿ ಯೋಜನೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನೀವು ಬಂದ್ ಮಾಡ್ಬೇಕಾ ಅಥವಾ ರೂಲ್ಸ್ ಈ ರೀತಿ ಅವರ ರೂಲ್ಸ್ ಬಗ್ಗೆ ಆಗಿರ್ಬೋದು, ಪಿಂಕ್ ಕಾರ್ಡ್ ಅದ್ರ ಬಗ್ಗೆ ಆಗಿರ್ಬೋದು, ಚಿಂತನೆಯನ್ನು ನಡೆಸ್ತಿರೋರ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
free bus ಯೋಜನೆ ನಿಲ್ಲಿಸೋದ್ರಿಂದ ಉಪಯೋಗ ಇದೆಯಾ ಅಥವಾ ಮುಂದುವರಿಸೋದ್ರಿಂದ ಉಪಯೋಗ ಇದೆಯಾ, ಅಥವಾ ಶಕ್ತಿ ಯೋಜನೆಯಿಂದ ನಿಮ್ಗೇನಾದ್ರೂ ತೊಂದರೆ ಆಗ್ತಾ ಇದೆಯಾ ಅಥವಾ ಜನಗಳಿಗೆ ತೊಂದರೆ ಆಗ್ತಾ ಇದೆಯಾ, ನೀವೇನಾದ್ರೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ದಯವಿಟ್ಟು ಕಮೆಂಟ್ ಮಾಡಿ. ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ, ಹಾಗೆ ಸರ್ಕಾರಕ್ಕೂ ಕೂಡ ಗೊತ್ತಾಗುತ್ತೆ ತೊಂದರೆ ಆಗ್ತಾ ಇದೆಯಾ ಇಲ್ವಾ ಅಥವಾ ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ನೋಡೋರ್ಗೆ ಒಂದಿಷ್ಟು ಜನರಿಗಾದ್ರೂ ಗೊತ್ತಾಗುತ್ತೆ, ಓಕೆನಾ? ಸೊ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಮೆಂಟ್ ಮಾಡಿ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಶಕ್ತಿ ಯೋಜನೆ ಬೇಕಾ ಬೇಡ, ಮಹಿಳೆಯರಿಗೆ free bus ಬೇಕಾ ಬೇಡ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೇನೆ ನಿಮ್ಗೇನಾದ್ರೂ ಯಾವ್ದಾದ್ರು ಯೋಜನೆಗಳ ಬಗ್ಗೆ ಬೇಕು, ಸರ್ಕಾರಿ ನ್ಯೂಸ್ ಏನಾದ್ರೂ ಅಪ್ಡೇಟ್ಸ್ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಸರ್ಕಾರಿ ನ್ಯೂಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.